ವಾರದ್ದು ಭವಿಷ್ಯ ನೋಡುವ. ಅದ್ಭುತವಾದ ಶಕ್ತಿ ಮತ್ತು ಉತ್ಸಾಹಗಳನ್ನು ಅನುಭವಿಸುವಿರಿ. ಬಹಳ ದಿನಗಳಿಂದ ಬಾಕಿ ಉಳಿದ ಹಣ ಹಿಂದಿರುಗಿ ಸಿಗುತ್ತದೆ. ನೀವು ಅನೇಕ ಸವಾಲುಗಳನ್ನು ಎದುರಿಸುತ್ತೀರಿ, ಆದರೆ ಒಂದು ಸಣ್ಣ ಪ್ರಕ್ರಿಯೆ ಕೂಡ ದೊಡ್ಡ ಹಾನಿಯನ್ನುಂಟು ಮಾಡುತ್ತದೆ. ಮನಸ್ಸು ಕೆಲವೊಮ್ಮೆ ನಿರಾಶೆಗೊಳ್ಳಬಹುದು. ಗಂಟಲಿನ ಸೋಂಕು ಉಂಟಾಗಬಹುದು. ರಾಹುಗುರು ಗ್ರಹಗಳು ಖರ್ಚು ಹೆಚ್ಚುತ್ತಾರೆ. ಮೇಷರಾಶಿ. ವೃಷಭ ರಾಶಿ. ಆರ್ಥಿಕ ಪರಿಸ್ಥಿತಿ ಸುಧಾರಿಸಲಿದೆ. ಸಂಬಂಧವನ್ನು ಉತ್ತಮಪಡಿಸಲು ನಿಮ್ಮ ವಿಶೇಷ ಕೊಡುಗೆ ಇರುತ್ತದೆ. ಮಕ್ಕಳ ಚಟುವಟಿಕೆಗಳ ಮೇಲೆ ನಿಗಾ ಇರಿಸಿ. ಸರಿಯಾದ ಮಾರ್ಗದರ್ಶನ ನೀಡುವುದು ನಿಮ್ಮ ಜವಾಬ್ದಾರಿ. ವಾರಾಂತ್ಯಕ್ಕೆ ಯಾವುದೇ ರೀತಿಯ ಪರಿಣಾಮವನ್ನು ತಪ್ಪಿಸುವುದು ಉತ್ತಮ. ಪತಿ ಪತ್ನಿ ಸಂಬಂಧವನ್ನು ಉತ್ತಮವಾಗಿರುತ್ತದೆ. ಮೂತ್ರಕೋಶ ಸಂಬಂಧಿಸಿದ ಸಮಸ್ಯೆಗಳು ಕಾಣುತ್ತದೆ. ಮಿಥುನ ರಾಶಿಯವರಿಗೆ ಮನೆ ಅತಿ ಮನೆಗೆ ಅತಿಥಿಗಳು ಬರಬಹುದು. ಅವರನ್ನು ಸ್ವ ಸತ್ಕರಿಸಿ. ಇತರರನ್ನು ಟೀಕಿಸುವುದು ಒಳ್ಳೆಯದಲ್ಲ. ಯಾವಾಗ ಯಾರ ಸಹಾಯ ಬೇಕಾಗುತ್ತದೆ ಹೇಳುವುದು ಕಷ್ಟ. ಒಂದು ವೇಳೆ ಸಹಾಯದ ಅಗತ್ಯ ಇಲ್ಲದಿದ್ದರೂ ಇತರರ ಬಗ್ಗೆ ಋಣಾತ್ಮಕವಾಗಿ ಮಾತನಾಡುವುದು ನಿಮಗೆ ಒಳ್ಳೆಯದಾಗಲಿ. ಹಣಕಾಸಿನ ವಿಷಯದಲ್ಲಿ ಎಚ್ಚರಿಕೆಯನ್ನು ಕಾಪಾಡಿಕೊಳ್ಳಿ. ಪತಿ ಪತ್ನಿ ಸಂಬಂಧ ಸಿಹಿಯಾಗಿರುತ್ತದೆ. ವಿವಾಹ ನಿಷ್ಕರ್ಷೆ ಆಗುವ ಸಂಬಂಧ ಇದೆ. ಕಟಕ ರಾಶಿಯ ಬಗ್ಗೆ ಹೇಳುವ ಆತ್ಮವಿಶ್ವಾಸ ಮತ್ತು ಮನೋಬಲದಿಂದ ನೀವು ಹೊಸ ಯಶಸ್ವಿಯನ್ನು ಸಾಧಿಸಬಹುದು. ಪ್ರಭಾವಿ ವ್ಯಕ್ತಿತ್ವಗಳ ಹಣ ಸಂಪಾದಿಸುವ ಹೊಸ ಮಾರ್ಗಗಳನ್ನು ತೆರೆಯುತ್ತದೆ. ನಿಮ್ಮ ಆಸೆಗಳನ್ನು ನಿಯಂತ್ರಿಸಿ. ವ್ಯಾಪಾರದಲ್ಲಿ ಹೊಸ ಒಪ್ಪಂದವನ್ನು ಕಾಣಬಹುದು. ನಿಮ್ಮ ಸಂಗತಿಯೊಂದಿಗೆ ಪ್ರೇಮ ಹೆಚ್ಚಾಗಬಹುದು. ಕೌಟುಂಬಿಕ ಅಶಾಂತಿಯಿಂದ ಕಿರಿಕಿರಿ, ನಿಮ್ಮ ಮನಸ್ಸಿಗೆ ನೋವು ಕೊಡುವ ಘಟನೆಗಳನ್ನು ನಡೆಯಬಹುದು. ಸಿಂಹರಾಶಿ. ಯಾರಿಗಾದರೂ ಸಹಾಯ ಮಾಡುವ ಮೂಲಕ ನೀವು ಸಂತೋಷವನ್ನು ಅನುಭವಿಸುವಿರಿ. ವಿದ್ಯಾರ್ಥಿಗಳು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಯಶಸ್ವಿಯಾಗುತ್ತಾರೆ. ಸ್ನೇಹಿತರೊಂದಿಗೆ ನಿಮ್ಮ ಸಂಬಂಧ ಹದಗೆಡಬಹುದು. ಸಂಗತಿಯೊಂದಿಗೆ ಸ್ವಲ್ಪ ಭಿನ್ನಾಭಿಪ್ರಾಯ ಇರಬಹುದು. ವ್ಯಾಯಾಮ ಮತ್ತು ಯೋಗದತ್ತ ಗಮನ ಹರಿಸಿ. ವೃತ್ತಿಯಲ್ಲಿ ತಕ್ಕಮಟ್ಟಿನ ಯಶಸ್ಸು, ಸಾಮಾಜಿಕ ಗೌರವ, ಸ್ಥಾನಮಾನ ಸಿಗುತ್ತದೆ. ಆದರೆ ಕುಟುಂಬದಲ್ಲಿ ಅಶಾಂತಿ ಇರುತ್ತದೆ. ಕನ್ಯಾ ರಾಶಿಯ ಬಗ್ಗೆ ಮಾತನಾಡುವ. ಪ್ರಮುಖ ಮಾಹಿತಿಯನ್ನು ಪಡೆದುಕೊಳ್ಳಲು ವಾರದ ಬಹು ಸಮಯ ಮೀಸಲಿಡುವಿರಿ. ವೃತ್ತಿಯ ಹವ್ಯಾಸಕ್ಕೆ ಸಂಬಂಧಿಸಿದ ವ್ಯಕ್ತಿಯೊಂದಿಗೆ ಸಂದರ್ಶನವಿರುತ್ತದೆ. ಮನಃಶಾಂತಿ ಇರುತ್ತದೆ. ಈ ವಾರ ನಿಮ್ಮ ವೈಯಕ್ತಿಕ ವಿಷಯವನ್ನು ನಿರ್ಲಕ್ಷಿಸಬೇಡಿ. ನಿಮಗೆ ಭಾವನಾತ್ಮಕ ಬೆಂಬಲವು ಬೇಕಾಗುತ್ತದೆ. ನೀವು ವ್ಯವಹಾರದಲ್ಲಿ ನಿರಂತರಾಗಿದ್ದು ಕುಟುಂಬಕ್ಕಾಗಿ ಸಮಯ ಕೊಡುವುದು ಸಾಧ್ಯವಾಗುತ್ತದೆ. ನಿಮ್ಮ ಸ್ವಭಾವದಲ್ಲಿ ಸ್ಮರಣಾತ್ಮಕ ಬದಲಾವಣೆ ಇರುತ್ತದೆ. ಮನೆ ಹಿರಿಯ ಆರೋಗ್ಯದ ಬಗ್ಗೆ ಕಾಳಜಿ ಇರಲಿ. ಆಸ್ಪತ್ರೆ ವಾಸದ ಸಾಧ್ಯತೆ, ತಲೆಯುರುವಿಕೆಯಂತಹ ಘಟನೆ ಸಂಭವಿಸಬಹುದು. ಕೌಟುಂಬಿಕ ವಾತಾವರಣ ಸಂತೋಷವಾಗಿರಬಹುದು. ಅತಿಯಾದ ಹಾಳಾದ ಆಹಾರ ಮತ್ತು ಕರಿದ ಆಹಾರವು ಯಕೃತ್ತಿನ ಸಮಸ್ಯೆ ಉಂಟು ಮಾಡುತ್ತದೆ. ಉಳಿದಂತೆ ಶುಭ ಫಲ ನಿರೀಕ್ಷಿಸಬಹುದು. ಜೀವನ ಸರಸರವಾಗಿ ಮುನ್ನಡೆಯುತ್ತದೆ. ಮುಂದಿನ ವಾರ ಧಾರ್ಮಿಕ ಆತ್ಮಿಕ ಕೆಲಸ ಆಸಕ್ತಿ ಹೆಚ್ಚಾಗುತ್ತದೆ. ನಿಮ್ಮ ಕುಟುಂಬ ಸದಸ್ಯರೊಂದಿಗೆ ಚೈತನ್ಯವನ್ನು ಅನುಭವಿಸಿರಿ ಮತ್ತು ಸಮಯ ಕಳೆಯಿರಿ. ನಿಮ್ಮ ಕೋಪವನ್ನು ನಿಯಂತ್ರಿಸಿ. ದಾಂಪತ್ಯದಲ್ಲಿ ಒತ್ತಡ ಉಂಟಾಗಬಹುದು. ವಾಹನ ಎಚ್ಚರಿಕೆಯಿಂದ ಚಾಲನೆ ಮಾಡಿ. ಅಜಾಗರೂಕತೆಗಳು ಬೇಡ. ವಾರದ ಮಧ್ಯಭಾಗ ಮನಸ್ಸಿಗೆ ಕಸಿವಿಸಿ. ಮನೆಯಲ್ಲೇ ಒಂದು ಬಗೆಯ ಅಪರಿಚಿತ ಭಾವ ಮೂಡಬಹುದು. ಇತರ ದೃಷ್ಟಿಯಲ್ಲಿ ನಿಮ್ಮ ಬಗೆಗಿನ ಅಭಿಪ್ರಾಯ ಸುಧಾರಿಸುತ್ತದೆ ಮತ್ತು ಸಂಬಂಧಗಳು ಬಲವಾಗಿ ಬೆಳೆಯುತ್ತದೆ. ಕೋಪವನ್ನು ನಿಯಂತ್ರಿಸಿ ವ್ಯವಹಾರಕ್ಕಾಗಿ ಪ್ರವಾಸವನ್ನು ಕೈಗೊಳ್ಳುವಿರಿ. ಮಹಿಳೆಯರು ತಮ್ಮ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಬೇಕು. ಹಣ ಬರುವ ಯೋಗ ಇದೆ. ಸಂತಾನದಿಂದ ಸುಖ ಸಂತೋಷ ದೊರೆಯುತ್ತದೆ. ವಿದ್ಯಾರ್ಥಿಗಳಿಗೆ ಶುಭ ಲಾಭ ಇದೆ. ವೈಯಕ್ತಿಕವಾಗಿ ಅಭಿವೃದ್ಧಿ ಸಾಧಿಸುವಿರಿ. ಮಕರ ರಾಶಿ ವಿಶೇಷ ವ್ಯಕ್ತಿಗಳನ್ನು ಸಂದರ್ಶಿಸಬಹುದು. ಎಲ್ಲ ಅಡೆತಡೆಗಳನ್ನು ನಿವಾರಿಸುವ ಮೂಲಕ ನೀವು ಮುನ್ನಡೆ ಪಡಬಹುದು. ಕೆಲವೊಮ್ಮೆ ಅತಿಯಾಗಿ ಯೋಚಿಸುವುದು ಯಶಸ್ವಿಗೆ ಕಾರಣವಾಗಬಹುದು. ಸ್ಥಗಿತಗೊಂಡಿರುವ ಸರ್ಕಾರಿ ಕಾರ್ಯಗಳನ್ನು ಪೂರ್ಣಗೊಳಿಸಲು ಶ್ರಮಿಸಬೇಕಾಗುತ್ತದೆ. ಜೊತೆಗೆ ಒತ್ತಡ ಇರುತ್ತದೆ. ವ್ಯವಹಾರದಲ್ಲಿ ಹೊಸ ಸಂಪರ್ಕಗಳು ಲಾಭದಾಯಕವಲ್ಲ. ಆದ್ದರಿಂದ ಅಲರ್ಜಿಗಳು, ಸೋಂಕುಗಳು ಸಂಭವಿಸಬಹುದು. ಖ್ಯಾತಿ ಮತ್ತು ಗೌರವವನ್ನು ಹೆಚ್ಚಿಸಬಹುದು. ಸಾಮಾಜಿಕ ಚಾನಲ್ಗಳಲ್ಲಿ ಭಾಗವಹಿಸುವಿರಿ. ಒಡ ಹುಟ್ಟಿದವರೊಂದಿಗಿನ ಸಂಬಂಧಗಳು ಸುಧಾರಿಸಬಹುದು. ಆದರೆ ನಿಮ್ಮ ಮಾತು ಮತ್ತು ಕೋಪಗಳನ್ನು ನಿಯಂತ್ರಿಸಿ. ಸಹೋದ್ಯೋಗಿಗಳ ಸಹಕಾರವನ್ನು ಕಾಣಬಹುದು. ದಾಂಪತ್ಯದಲ್ಲಿ ನಿರಂತರ ಒತ್ತಡ ಉಂಟಾಗಬಹುದು. ಪರಿಸ್ಥಿತಿ ಕೊಂಚ ಗಂಭೀರವಿರಬಹುದು. ಆದರೆ ಅದನ್ನು ಜಾಣ್ಮೆಯಿಂದ ನಿಭಾಯಿಸುವುದು ಕಲೆ ನಿಮ್ಮದಾಗಿದೆ. ಮೀನರಾಶಿ ವಿದ್ಯಾರ್ಥಿಗಳಿಗೆ ಯಶಸ್ಸು ಸಮಯ. ಪಾಠದ ಕಡೆ ಗಮನ ಕೊಡಿ. ನಿಮ್ಮ ವೈಯಕ್ತಿ ವ್ಯಕ್ತಿತ್ವದಲ್ಲಿ ಆಶ್ಚರ್ಯಕರ ಬದಲಾವಣೆ ಉಂಟಾಗುತ್ತದೆ. ಮನೆಯಲ್ಲಿ ಮಾತನಾಡುವುದು ಸಂಘರ್ಷದ ಸ್ಥಿತಿ ಕಾಣಬಹುದು. ಕೆಲವೊಮ್ಮೆ ನಿಮ್ಮ ಹರಿಮಠ ಸ್ವಭಾವವು ಇತರರಿಗೆ ತೊಂದರೆ ಉಂಟು ಮಾಡಬಹುದು. ಆದ್ದರಿಂದ ಸ್ವಲ್ಪ ಸಹನೆ ಸಮಯ ಕಾಪಾಡಿಕೊಳ್ಳಿ. ಸಂಗಾತಿ ಆರೋಗ್ಯದ ಬಗ್ಗೆ ಒತ್ತಡ ಇರಬೇಕು. ವ್ಯಾಯಾಮದಲ್ಲಿ ನಿರ್ಲಕ್ಷ್ಯ ಮಾಡಬೇಡಿ. ಅನಿರೀಕ್ಷಿತ ಖರ್ಚು ನೆಮ್ಮದಿ ಕೆಡಿಸಬಹುದು. ವಿಡಿಯೋ ಇಷ್ಟವಾದರೆ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.